ಸಿಕ್ಕಿರೋಂಥ ಅಲ್ಪಾವಧಿ ಸಹ ಟೈಮಲ್ಲಿ ಏನೆಲ್ಲ ಮಾಡ್ಬೇಕಂತ ನೀವು ಅಂದ್ಕೊಂಡಿದ್ದೀರಾ?
ಅದೇ ನಾನು ಈಗ ನಾನು ಇದು ನಂದು ಒಂದೇ ಆಸೆ, ನನಗೇನು ಹಳ್ಳಿಗಳಲ್ಲಿ ಆರೋಗ್ಯದ ಮೇಲೆ ಸ್ವಚ್ಛತೆ ಕಾಪಾಡಬೇಕು. ಸ್ವಚ್ಛತೆ ಇದ್ದರೆ ಎಲ್ಲನೂ ಚರಂಡಿ ಕ್ಲೀನ್ ಆಗಿರ್ಬೋದು, ಒಂದು ಕ ಏನೇ ಎಲ್ಲ ಎಲ್ಲಂದ್ರಲ್ಲಿ ಕಸ ಹಾಕಿರ್ತಾರೆ, ಆದ್ದರಿಂದ ರೋಗ ರೋಗಗಳು ಈಗ ಈಗ ಇದು ಬೇಸಿಗೆ ಬಂತಂದರೆ ಆರೋಗ್ಯದ ಮೇಲೆ ಭಾಳ ಪರಿಣಾಮ ಬೀಳ್ತೈತೆ. ಅದನ್ನು ನನಗೆ ಅದೇ ನನಗೆ ಮುಖ್ಯ. ಯಾಕಂದ್ರೆ ನಾಳೆ ದಿವಸ ಏನೋ ಒಂದು ಏನಾದರೂ ಒಂದು ಹೆಚ್ಚು ಕಮ್ಮಿ ಆಯಿತು, ನಾಳೆ ದಿವಸ ನಮ್ಮ ಹತ್ರ ನೇರವಾಗಿ ಬರ್ತಾರೆ ಅವರು. ಸರಿಯಾದ ಇದು ಏನು ಸರಿಯಾದ ರೀತಿಯಲ್ಲಿ ಇದು ಗ್ರಾಮ panchaithi ಯವರು ಸರಿಯಾದ ರೀತಿಯಲ್ಲಿ ನಮ್ಮ ಇದು ಸಂದ ಸ್ಪಂದಿಸ್ತಾ ಇಲ್ಲ ಅನ್ನೋದೊಂದು ನಮ್ಮ ಮೇಲೆ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾರೆ.
ರೆಸ್ಪಾನ್ಸ್ ಮಾಡೋದು.
ಅದೆಲ್ಲ ನಿಭಾಯಿಸ್ತೀರಂತ.
ಅದೆಲ್ಲ ನಿರ್ವಹಿಸೋದಕ್ಕೆ ನಮಗೆ ಶಕ್ತಿ ದೇವ್ರು ಕೊಟ್ಟಿದ್ದನ್ನು ಮಾಡ್ತೀವಿ.
ಈ ಕಾಂಗ್ರೆಸ್ ಎದುರಾಳಿ ಇಲ್ದಿರೇ ವಿರೋಧವಾಗಿ ನೀವು ಅಧಿಕಾರಕ್ಕೆ ಬಂದಿದ್ದೀರಾ. ಸೊ ಏನಾದರೂ ಫೈಟ್ ಇತ್ತಾ ಅಥವಾ ಇಲ್ಲ ಈಸಿ ಆಗಿತ್ತಾ?
ಇಲ್ಲ ಸರ್, ಇಲ್ಲಿ ನಾವು ಹನ್ನೆರಡು ಜನನೂ ಬಿ ಜೆ ಪಿಯವರೇ, ಕಾಂಗ್ರೆಸ್ನವ್ರು ಇಲ್ಲ ಇಲ್ಲಿ.
ಇಲ್ಲ, ಬಿ ಜೆ ಪಿನೇ ಇರೋದು, ಕಾಂಗ್ರೆಸ್ ಇಲ್ಲೇ ಇಲ್ಲ.
ಮೊದಲಿಂದನೂ ಐದು ವರ್ಷದಿಂದನೂ ಬಿ ಜೆ ಪಿ, ಹನ್ನೆರಡು ಜನ ಬಿ ಜೆ ಪಿನಂತಲೇ ಎಲ್ಲ ಹಂತ ಹಂತವಾಗಿ ಎಲ್ಲರೂ ಅಧಿಕಾರ ಇದು ಇದು ಏನು ಎಲ್ಲರೂ ಅಧ್ಯಕ್ಷರ ಪದವಿಗೆ ತಗೊಂಡಿದ್ದಾರೆ. ಎಲ್ಲ ಹಳ್ಳಿಗಳವರು ಅಧ್ಯಕ್ಷರು.
ಹೈಕಮಾಂಡ್ ಏನು ಹೇಳೋರು ಅದ್ರ ಪ್ರಕಾರ ಎಲ್ಲ ನಾವು ಮಾಡ್ಕೊಂಡು
ಹೈಕಮಾಂಡ್ನವರು ಯಾವ ಥರ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ನೋಡ್ಕೊಂಡು ಇದುವರೆಗೂ ನಾವು ಬಂದಿದ್ದೀವಿ.
ಅದ್ರ
ಈಗಲೂ ಅವರ ಒಂದು ನೇತೃತ್ವದಲ್ಲೇ ನಮಗೆ ಅಧಿಕಾರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ.
ಓಕೆ ಅಣ್ಣ, ಬಣ್ಣ ಎರಡು ಮಾತು ಹೇಳ್ಬೋಣ.